Dakshina kannada ಜಿಲ್ಲೆಯ ಮುಸ್ಲಿಮರಲ್ಲಿ ಎಂಥ ಆಕ್ರೋಶ ಮಡುಗಟ್ಟಿದೆ ಅನ್ನೋದಕ್ಕೆ ಈ ಚಿತ್ರವೊಂದೇ ಸಾಕ್ಷಿ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ತಮ್ಮ ಫೇಸ್ಬುಕ್ ಪುಟದಲ್ಲಿ ಈ ಚಿತ್ರವನ್ನು ಹಂಚಿಕೊಂಡಿದ್ದಾರೆ. ವಿಧಾನ ಪರಿಷತ್ ಸದಸ್ಯ ಬಿ ಕೆ ಹರಿಪ್ರಸಾದ್ ಅವರ ಮನೆಗೆ ಹೋಗಿ ಭೇಟಿಯಾದೆ. ಇವರು ಕರಾವಳಿ ಪ್ರದೇಶದವರು. Dakshina kannada ದ ಸೂಕ್ಷ್ಮಗಳನ್ನು ಬಲ್ಲ ಅವರ ಜೊತೆ ಸದ್ಯದ ಪರಿಸ್ಥಿತಿಯ ಬಗ್ಗೆ ಚರ್ಚೆ ನಡೆಸಿದೆ. ಕೋಮು ಗಲಭೆಯನ್ನ ಉಂಟು ಮಾಡುವವರು ಎಷ್ಟೇ ಪ್ರಭಾವಿಗಳಾದರೂ ಅವರನ್ನು ಬಿಡಲ್ಲ, ಕಠಿಣ ಕ್ರಮ ಕೈಗೊಳ್ತೇವೆ ಎಂದೆಲ್ಲ ಅವರು ತಮ್ಮ ಫೇಸ್ಬುಕ್ ಪುಟದಲ್ಲಿ ಬರಕೊಂಡಿದ್ದಾರೆ. ಅದನ್ನು ವಿಶ್ಲೇಷಿಸುವುದಕ್ಕಿಂತ ಮೊದಲು ಒಂದು ವಿನಂತಿ, ನಿಮ್ಮ ಬೆಂಬಲದಿಂದಲೇ ನಾವು ಈ ಹಂತಕ್ಕೆ ಬೆಳೆದಿದ್ದೇವೆ. ನಮಗೆ ಇನ್ನಷ್ಟು ಬೆಳಿಬೇಕಾಗಿದೆ, ಇನ್ನಷ್ಟು ಸತ್ಯ ಸುದ್ದಿಯನ್ನು ನಿಮ್ಮ ಜೊತೆ ಹಂಚಿಕೊಳ್ಬೇಕಾಗಿದೆ. ಅದಕ್ಕಾಗಿ Sanmarga news ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಬೆಂಬಲಿಸಿ. ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ನಾನು ಹೇಳ ಹೊರಟಿರುವುದು ಈ ಭೇಟಿಯ ಬಗ್ಗೆ ಅಲ್ಲ, ಅದರಿಂದ ಕರಾವಳಿಗೆ ಏನು ಲಾಭ ಆಗುತ್ತೆ ಅನ್ನೋದನ್ನು ವಿಶ್ಲೇಷಿಸುವ ಉದ್ದೇಶವೂ ನಂಗಿಲ್ಲ. ಆದರೆ ಈ ಭೇಟಿಯ ಚಿತ್ರವನ್ನು ಅವರು ಫೇಸ್ಬುಕ್ನಲ್ಲಿ ಹಂಚಿಕೊಂಡಿದ್ದಾರಲ್ಲ, ಅದಕ್ಕೆ ಬಂದಿರುವ ಕಮೆಂಟನ್ನು ನೋಡಿದರೆ Dakshina kannada ಜಿಲ್ಲೆಯ ಭಾವನೆ ಏನಿದೆ ಅನ್ನೋದು ಗೊತ್ತಾಗುತ್ತೆ. ಈ ಪೋಸ್ಟಿಗೆ ಪ್ರತಿಕ್ರಿಯೆ ವ್ಯಕ್ತಪಡಿಸಿದವರಲ್ಲಿ ತೊಂಬತ್ತೈದು ಶೇಕಡ ಮಂದಿ ಕೂಡ ಗೃಹ ಸಚಿವ ಪರಮೇಶ್ವರ್ ಅವರನ್ನ ನಾಲಾಯಕ್ ಎಂದಿದ್ದಾರೆ, ಅವರನ್ನ ಬದಲಿಸಿ ಬಳಿಕ ಮಾತಾಡಿ ಎಂದಿದ್ದಾರೆ. ಹರಿಪ್ರಸಾದ್ ಅವರಿಗೆ ಗೃಹ ಖಾತೆಯನ್ನ ಕೊಡಿ ಅಂತ ಒತ್ತಾಯಿಸಿದ್ದಾರೆ. ಜನರ ಪ್ರತಿಕ್ರಿಯೆ ಮತ್ತು ಅವರ ಆಕ್ರೋಶವನ್ನು ನೋಡಿದರೆ ಸಮಸ್ಯೆ ಎಲ್ಲಿದೆ ಅನ್ನೋದು ಗೊತ್ತಾಗತ್ತೆ. ಅದರ ಕೆಲವು ಸ್ಯಾಂಪಲ್ಗಳನ್ನು ನಿಮಗೆ ತೋರಿಸ್ತೀವಿ ನೋಡಿ.
ಮಾನ್ಯ ಮುಖ್ಯಮಂತ್ರಿಗಳೇ, ಹರಿಪ್ರಸಾದ್ ಅವರನ್ನ ಮಂತ್ರಿ ಮಾಡಿ Dakshina kannada ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿ ಪುಣ್ಯ ಕಟ್ಟಿಕೊಳ್ಳಿ. ನಮಗೆ ಸದ್ಯಕ್ಕೆ ಬೇರೆ ಏನೂ ಬೇಡ. ಮೊದಲು ಗೃಹ ಸಚಿವ ಪರಮೇಶ್ವರನ್ನ ಬದಲಾಯಿಸಿ ಆ ಜಾಗಕ್ಕೆ ಶ್ರೀಯುತ ಬಿ ಕೆ ಹರಿಪ್ರಸಾದ್ ಅವರನ್ನ ನೇಮಿಸಿ. ಅಸಮರ್ಥ ಗೃಹ ಮಂತ್ರಿಗಳ ರಾಜೀನಾಮೆ ಪಡೆದು ಬಿ ಕೆ ಹರಿಪ್ರಸಾದನ್ನ ಗೃಹ ಸಚಿವರನ್ನಾಗಿ ಮಾಡಿ, ಇಲ್ಲ ನಾವು ದೊಡ್ಡ ಮಟ್ಟದ ಹೋರಾಟಗಳನ್ನು ಮಾಡಬೇಕಾಗುತ್ತದೆ. ಜಿ ಪರಮೇಶ್ವರ್ ಗೃಹ ಸಚಿವ ಸ್ಥಾನವನ್ನು ಅಲಂಕರಿಸಲು ಅಸಮರ್ಥರು, ಅವರು ನಮಗೆ ಬೇಡವೇ ಬೇಡ. ಅವರನ್ನು ಮುಂದುವರಿಸುವ Congress ಪಕ್ಷದ ಅಗತ್ಯವಿಲ್ಲ. ಬದಲಾಯಿಸಲು ಸಾಧ್ಯವಿದ್ದರೆ ಚಿಂತಿಸಿ, ಇಲ್ಲವಾದರೆ ಮುಂದಿನ ಚುನಾವಣೆಯಲ್ಲಿ ನಾವು ತಕ್ಕ ಉತ್ತರ ಕೊಡ್ತೀವಿ, ಅದರಲ್ಲಿ ಎರಡು ಮಾತಿಲ್ಲ. ಜಿ ಪರಮೇಶ್ವರ್ ಗೃಹ ಸಚಿವ ಸ್ಥಾನಕ್ಕೆ ಅನರ್ಹರು, ಅದು ನಿಮಗೆ ಗೊತ್ತಿದೆ. ಆದರೂ ಕೂಡ ನೀವು ಅವರನ್ನು ಮುಂದುವರಿಸುವುದು ಯಾವ ನ್ಯಾಯ ಸರ್? ಗೃಹ ಸಚಿವ ಇಲಾಖೆಯನ್ನು ಬಿ ಕೆ ಹರಿಪ್ರಸಾದ್ ಸಾರಿಗೆ ಕೊಡಿ, ಕರಾವಳಿ ಉಸ್ತುವಾರಿ ಸ್ಥಾನವನ್ನು ಸಂತೋಷ್ ಲಾಡ್ ಸಾರಿಗೆ ಅಥವಾ ಪ್ರಿಯಾಂಕ ಖರ್ಗೆ ಸಾಹೇಬರಿಗೆ ಕೊಡಿ, ಇದು ನಮ್ಮ ಬೇಡಿಕೆ. ಹೋಮ್ ಮಿನಿಸ್ಟರ್ ಅನ್ನು ಬದಲಾಯಿಸಿ ಹರಿಪ್ರಸಾದ್ ಬಿ ಕೆ ಅವರನ್ನ ತಕ್ಷಣ ನೇಮಿಸಿ ಸರ್. ಅವರ ಮೇಲೆ ಅಲ್ಪಸಂಖ್ಯಾತರಿಗೆ ವಿಶ್ವಾಸವಿದೆ. ಬಿ ಕೆ ಹರಿಪ್ರಸಾದ್ ಅವರನ್ನೇ ಗೃಹ ಸಚಿವರನ್ನಾಗಿ ಮಾಡಿ. ಕರಾವಳಿ ಮಾತ್ರ ಅಲ್ಲ, ರಾಜ್ಯದಲ್ಲಿಯೇ ಇಂತಹ ಕೃತ್ಯವನ್ನು ನಡೆಸುವವರು ಬಿಲ ಸೇರುತ್ತವೆ ನೋಡಿ. ಕಠಿಣ ಕ್ರಮ ಕೇಳಿ ಕೇಳಿ ಸಾಕಾಗಿದೆ. Dakshina kannada ದ ಆಳ ಅರಿವು ಗೊತ್ತಿರುವ Mangalore ಇನವರೇ ಆದ ಬಿ ಕೆ ಹರಿಪ್ರಸಾದನ್ನ ಗೃಹ ಮಂತ್ರಿ ಸ್ಥಾನಕ್ಕೆ ಆಯ್ಕೆ ಮಾಡಿ. ಹೀಗೆ ಮುಂದುವರಿದರೆ ಕಠಿಣ ಕ್ರಮ ಕೆಲವು ದಿನಕ್ಕೆ ಸೀಮಿತವಾಗದೆ ಸರಿಯಾದ ಕ್ರಮ ತೆಗೆದುಕೊಳ್ಳಿ.
ಮಾನ್ಯ ಮುಖ್ಯಮಂತ್ರಿಗಳೇ, ಇದರ ಬಗ್ಗೆ ವಿಶೇಷ ಕ್ರಮ ನೀಡಬೇಕು. ಬರೀ ಹೇಳಿಕೆಯಿಂದ ಇಂತಹ ಘಟನೆಗಳು ತಡೆಯಲು ಸಾಧ್ಯವಿಲ್ಲ. ಗೃಹ ಸಚಿವರು ಇದರಲ್ಲಿ ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ. ಗೃಹ ಸಚಿವರನ್ನಾಗಿ ನೇಮಿಸಿ ನೀವು ಬರೀ ಚರ್ಚೆ ಮಾಡುವುದರಿಂದ ಏನೂ ಪ್ರಯೋಜನವಿಲ್ಲ. ಅಡ್ಜಸ್ಟ್ಮೆಂಟ್ ರಾಜಕಾರಣ ಮಾಡುವ ವ್ಯಕ್ತಿಯಿಂದ ಗೃಹ ಇಲಾಖೆ ನಿಭಾಯಿಸುವ ಸಾಮರ್ಥ್ಯ ಇಲ್ಲದೇ ಇರುವ ಕಾರಣದಿಂದಾಗಿ ಬಿ ಕೆ ಹರಿಪ್ರಸಾದರನ್ನೇ ನೇಮಿಸಿ. ಮುಸಲ್ಮಾನರು ನಿಮ್ಮ ಓಲೈಕೆಗೆ ಬಲಿಯಾಗುವುದಿಲ್ಲ. ಒಂದು ವೇಳೆ ನಿಮಗೆ ಮುಂದಿನ ಚುನಾವಣೆಯಲ್ಲಿ ಗೆಲ್ಲಬೇಕೆಂದರೆ ತಕ್ಷಣ ಡಾಕ್ಟರ್ ಜಿ ಪರಮೇಶ್ವರನ್ನ ಬದಲಾಯಿಸಿ ಹರಿಪ್ರಸಾದರನ್ನ ಗೃಹ ಸಚಿವರನ್ನಾಗಿ ಮಾಡಿ. ಅರ್ಹರಿಗೆ ನೀಡುವ ಬದಲು ಯಾರ್ಯಾರಿಗೋ ಗೃಹ ಸಚಿವ ಸ್ಥಾನವನ್ನು ನೀಡಿ ಗೃಹ ಸಚಿವ ಸ್ಥಾನದ ಬೆಲೆಯನ್ನ ಇಲ್ಲದಾಗಿಸಬೇಡಿ. ಡಾಕ್ಟರ್ ಜಿ ಪರಮೇಶ್ವರನ್ನ ಬದಲಾಯಿಸುವುದಾದರೆ ದಲಿತರನ್ನ ಕಡೆಗಣಿಸಿದ್ದೀರಿ ಎಂಬ ಆರೋಪ ಬರುತ್ತೆ. ಅದಕ್ಕೋಸ್ಕರ ಬದಲಾಯಿಸಲು ಅಸಾಧ್ಯ ಎಂಬ ಕಾರಣವನ್ನ ಹೇಳದೆ ಪ್ರಿಯಾಂಕ ಖರ್ಗೆಯನ್ನಾದರೂ ಕೂಡ ನೇಮಿಸಿ. ದಯವಿಟ್ಟು ಕರಾವಳಿಯ ಎಲ್ಲ ರಾಜಕೀಯ ನಾಯಕರ ಸಭೆ ಕರೆದು ಅವರ ಅಭಿಪ್ರಾಯ ಕೇಳಿ. ಸ್ಥಳೀಯ ನಾಯಕರುಗಳಿಗೆ ಎಲ್ಲೂ ತಮ್ಮ ಅಭಿಪ್ರಾಯ ಹಂಚಿಕೊಳ್ಳಲು ಆಸ್ಪದವೇ ಇಲ್ಲ. ಎಲ್ಲ ಹಿರಿಯ ನಾಯಕರುಗಳು ತಮ್ಮ ತಮ್ಮ ಹಿಂಬಾಲಿಕರನ್ನ ಭೇಟಿ ಮಾಡ್ತಾರಷ್ಟೇ. ಅವರ ಅಭಿಪ್ರಾಯದ ಪ್ರಕಾರ ವರ್ತಿಸ್ತಾರೆ. ಆದರೆ ವಾಸ್ತವ ಬೇರೆನೇ ಇರುತ್ತೆ. ಕರಾವಳಿಯ ಎಂಬತ್ತು ಪರ್ಸೆಂಟೇಜ್ ಜನರು ಶಾಂತಿಪ್ರಿಯರು ಹಾಗೂ ಸೌಹಾರ್ದದ ಬದುಕನ್ನು ಬಯಸ್ತಾರೆ. ಆದರೆ ಇಪ್ಪತ್ತು ಪರ್ಸೆಂಟೇಜ್ ಜನರು ಎರಡೂ ಕೋಮಿನ ಜನರಿಗೆ ಸಮಾಜದಲ್ಲಿ ಗೋಮುದಲ್ಲೂರಿ ಸೃಷ್ಟಿ ಮಾಡುವುದೇ ಕೆಲಸ. ಅಂಥವರನ್ನ ಹೆಡಮುರಿ ಕಟ್ಟುವ ಕೆಲಸ ಆಗಬೇಕು. ಗೃಹ ಮಂತ್ರಿಯನ್ನ ನಾಲಾಯಕ ಅಸಮರ್ಥ ಅನ್ನೋದಕ್ಕಿಂತ ಅವರನ್ನ ಆ ಸ್ಥಾನದಲ್ಲಿ ಕೂರಿಸಿದ ಸಿದ್ದರಾಮಯ್ಯ ಅವರನ್ನೇ ಪ್ರಶ್ನಿಸೋಣ. ಒಂದ ಮುಖ್ಯಮಂತ್ರಿ ಬದಲಾಗಿ, ಇಲ್ಲಾಂದ್ರೆ ಒಬ್ಬ ಸಮರ್ಥ ಗೃಹ ಮಂತ್ರಿಯನ್ನ ಆಯ್ಕೆ ಮಾಡಿ. ಇವೆರಡೂ ಆಗಿಲ್ಲ ಅಂದ್ರೆ ಕುರ್ಚಿ ಖಾಲಿ ಮಾಡಿಕೊಂಡು ಹೋಗಿ.
ಕರಾವಳಿಯಲ್ಲಿ ರಕ್ತದೋಕುಳಿಯಾಗಲು ಪೊಲೀಸರ ಅಸಮರ್ಥತೆಯೇ ಕಾರಣ ಅನ್ನುವ ವಿಷಯದಲ್ಲಿ ಇಲ್ಲಿಯ ಜನರಿಗೆ ಯಾವ ಅನುಮಾನವೂ ಇಲ್ಲ. ಇದನ್ನು ಇಲ್ಲಿಯ ಜನರು ಮತ್ತೆ ಮತ್ತೆ ಹೇಳ್ತಾನೆ ಬಂದಿದ್ದಾರೆ. ಆದರೆ ಸಿ ಎಂ ಸಿದ್ದರಾಮಯ್ಯ ಆಗಲಿ, ಗೃಹ ಸಚಿವ ಪರಮೇಶ್ವರ್ ಆಗಲಿ ಇಲ್ಲಿಯ ಜನರ ಭಾವನೆಗಳಿಗೆ ಬೆಲೆ ಕೊಟ್ಟದ್ದೇ ಇಲ್ಲ. ಆಂಟಿ ಕಮ್ಯುನಲ್ ವಿಂಗ್ ಸ್ಥಾಪಿಸ್ತೇನೆ ಎಂದು ಗೃಹ ಸಚಿವ ಪರಮೇಶ್ವರ್ ಅವರು ಹೇಳಿ ಎರಡು ವರ್ಷಗಳಾದವು, ಇನ್ನೂ ಸ್ಥಾಪನೆಯೇ ಆಗಿಲ್ಲ. ಇದೀಗ ಅಬ್ದುಲ್ ರಹಮಾನ್ ಅವರ ಹತ್ಯೆ ಮತ್ತು ಆ ಬಳಿಕ ಜಿಲ್ಲೆಯ Congress ನ ಮುಸ್ಲಿಂ ಮುಖಂಡರು ತೆಗೆದುಕೊಂಡ ಗಟ್ಟಿ ನಿರ್ಧಾರ ಸಿಎಂ ಸಿದ್ದರಾಮಯ್ಯ ಅವರನ್ನ ಅಲುಗಾಡಿಸಿರುವುದಂತೂ ಸ್ಪಷ್ಟ. ಮುಸ್ಲಿಂ ಮುಖಂಡರು ಸಾಮೂಹಿಕವಾಗಿ ರಾಜೀನಾಮೆ ಕೊಡ್ತೇವೆ ಎಂದು ಹೇಳಿದ ಬಳಿಕ ಸಿದ್ದರಾಮಯ್ಯ ಅವರು ಬಿ ಕೆ ಹರಿಪ್ರಸಾದ್ ಅವರ ಮನೆಗೆ ಹೋಗಿದ್ದಾರೆ. ಈವರೆಗೆ ಈ ಬಿ ಕೆ ಹರಿಪ್ರಸಾದ್ ಅವರನ್ನು ಸಿದ್ದರಾಮಯ್ಯ ದೂರವೇ ಇಟ್ಟಿದ್ರು. ಇದೀಗ ಈ ಹರಿಪ್ರಸಾದರು ಕರಾವಳಿಯವರು ಮತ್ತು ಕರಾವಳಿಯ ಸೂಕ್ಷ್ಮಗಳನ್ನು ಬಲ್ಲವರು ಎಂಬ ಪ್ರಜ್ಞೆ ಅವರಲ್ಲಿ ಮೂಡಿ ಬಂದಿದೆ. ಸಂತೋಷ. ಹಾಗೆಯೇ ಕರಾವಳಿಯ Congress ಮುಖಂಡ ಶಾಹುಲ್ ಹಮೀದ್ ಅವರಿಗೆ ಸಿದ್ದರಾಮಯ್ಯ ಕರೆ ಮಾಡಿರುವುದು ಕೂಡ ಇಲ್ಲಿ ಬಹಳ ಮುಖ್ಯ. ಮೊದಲ ಬಾರಿ ಮುಖ್ಯಮಂತ್ರಿಗೆ ಜಿಲ್ಲೆಯ ತಲ್ಲಣ ತಟ್ಟಿದೆ. ಮುಸ್ಲಿಂ ಮುಖಂಡರ ಈ ಒತ್ತಡವು ಜಿಲ್ಲೆಯನ್ನು ಹಿಂಸೆಯಿಂದ ಮುಕ್ತಗೊಳಿಸುವವರೆಗೆ ಮುಂದುವರಿಬೇಕು. ಪಕ್ಷದಲ್ಲಿ ಸ್ಥಾನಮಾನಕ್ಕಿಂತ ಸಮಾಜದ ನೆಮ್ಮದಿ ನಮಗೆ ಮುಖ್ಯ ಎಂಬ ಸಂದೇಶ ಬಲವಾಗಿ ಬೆಂಗಳೂರಿಗೆ ರವಾನೆ ಆಗುವಂತೆ ನೋಡಿಕೊಳ್ಬೇಕು.
ನಿಜವಾಗಿ Congress ನಲ್ಲಿರುವ ಮುಸ್ಲಿಂ ಮುಖಂಡರು ರಾಜೀನಾಮೆ ಕೊಡಬೇಕೆಂಬುದು ಮುಸ್ಲಿಂ ಸಮುದಾಯದ ಬಯಕೆ ಅಲ್ಲ, ಅದೊಂದು ಆಕ್ರೋಶ. ಕಳೆದ ಚುನಾವಣೆಯಲ್ಲಿ ಮುಸ್ಲಿಂ ಸಮುದಾಯ ಸಿದ್ದರಾಮಯ್ಯ ಅವರ ಬೆನ್ನಿಗೆ ನಿಂತಿತ್ತು. ಹೇಗಂದ್ರೆ ಉಳಿದ ಪಕ್ಷಗಳತ್ತ ತಲೆ ಎತ್ತಿಯೂ ಮುಸ್ಲಿಮರು ನೋಡಿರಲಿಲ್ಲ. ಜೆ ಡಿ ಎಸ್ ಅನ್ನು ಕಡೆಗಣಿಸಿ Congress ಅನ್ನು ಬೆಂಬಲಿಸಿದರು. ಇಂತಹ ಸಮುದಾಯ ಸಂಕಟದಲ್ಲಿರುವಾಗ ಅದೇ ಕಠಿಣ ಕ್ರಮದ ತುತ್ತೂರಿ ಊದುವುದಕ್ಕೆ ಅರ್ಥನೇ ಇಲ್ಲ. ಅಂದಹಾಗೆ ಸರ್ಕಾರದ ಮೇಲೆ ಇಂಥದ್ದೊಂದು ಒತ್ತಡವನ್ನು ತಂದ ಜಿಲ್ಲೆಯ Congress ಮುಸ್ಲಿಂ ನಾಯಕರಿಗೆ ಸೆಲ್ಯೂಟ್. ಅದಕ್ಕಿಂತಲೂ ಹೆಚ್ಚಾಗಿ ಈ ಮುಸ್ಲಿಂ ನಾಯಕರ ಮೇಲೆ ಇಂಥದ್ದೊಂದು ಒತ್ತಡವನ್ನು ಹಾಕಿದ ಸಮುದಾಯದ ಸರ್ವರಿಗೂ ಧನ್ಯವಾದ. Thank you.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನ ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.